ನಮಸ್ಕಾರ ಸ್ನೇಹಿತರೆ, ಸೀತಾರಾಮ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ಒಂದು ಸಣ್ಣ ಪ್ರೊಮೋ ವಿಡಿಯೋ ಮುಖಾಂತರ ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಖಂಡಿತ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಶ್ಯಾಮ್ ಮತ್ತು ಶಾಲಿನಿ ಇಬ್ಬರು ಸಹ ಮನೆ ಬಿಟ್ಟು ಬಂದಿರ್ತಾರೆ. ಹಾಗಾಗಿ ಯಾವುದೋ ಒಂದು ಮಾತಿನ ಬರದಲ್ಲಿ ರಾಮ್ ಮುಂದೆ ಶಾಲಿನಿ ನಾವೀಗ ಮನೆಗೆ ಹೋಗೋ ಹಾಗಿಲ್ಲ ಅಂತ ಹೇಳಿಬಿಡ್ತಾರೆ. ಆಮೇಲೆ ರಾಮ್ ಮತ್ತು ಶ್ಯಾಮ್ ಇಬ್ಬರು ಕುತ್ಕೊಂಡು ಮಗು ಹುಡ್ಕೋ ಬಗ್ಗೆ ಡಿಸ್ಕಷನ್ ಮಾಡ್ತಾರೆ. ಮಾಡಿದ ನಂತರ ನೀವು ಯಾಕೆ ಇಲ್ಲೇ ಉಳ್ಕೊಳ್ಬಾರ್ದು ಅಂತ ಹೇಳಿ ಶ್ಯಾಮ್ ಮತ್ತು ಶಾಲಿನಿಗೆ ರಾಮ್ ಅವ್ರ ಮನೆಯಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ತಾರೆ ಸ್ನೇಹಿತರೆ. ಹಾಗೆ ಸೀತಾ, ಬನ್ನಿ ನಿಮ್ಮದು ರೂಮ್ ತೋರಿಸ್ತೀನಿ, ಇದೇ ನಿಮ್ಮ ರೂಮು, ಸಂಕೋಚ ಮಾಡ್ಕೊಳ್ಬೇಡಿ, ನಿಮ್ಗೆ ಏನೇ ಬೇಕಿದ್ದರೂ ಆರಾಮಾಗಿ ನನ್ನ ಹತ್ರ ಮಾತಾಡಿ ಕೇಳಿ ಅಂತ ಹೇಳ್ತಾರೆ. ಈ ಒಂದು ನೆಪದಲ್ಲಾದ್ರೂ ನಿಮ್ಮ ಋಣನ ತೀರಿಸೋದಕ್ಕೆ ನಮಗೆ ಒಂದು ಅವಕಾಶ ಸಿಕ್ಕಂಗಾಯಿತು ಅಂತ ಶಾಲಿನಿ ಮುಂದೆ ಸೀತಾ ಹೇಳ್ತಾರೆ. ಆದರೆ ಶಾಲಿನಿ ಋಣ ಅಂದರೆ ಏನು ಅಂತ ಕೇಳ್ತಾಳೆ. ಆದರೆ ಇಲ್ಲಿ ಒಂದು ನಾವು ಗಮನಿಸಬೇಕಾದಂಥ ಒಂದು ಅಂಶ ಏನಂತಂದರೆ, ಸೀತಾ ಡೆಲಿವರಿ ಒಂದು ಟೈಮ್ನಲ್ಲಿ ಡಾಕ್ಟರ್ ಅನಂತಲಕ್ಷ್ಮಿ ಶಾಲಿನಿ ಮತ್ತು ಮೇಘಶ್ಯಾಮ್ಗೆ ಇಬ್ಬರಿಗೂ ಸಹ ಫೋನ್ ಮಾಡ್ತಾರೆ. ಆದರೆ ಮೇಘಶ್ಯಾಮ್ ಇಂಡಿಯಾದಲ್ಲಿ ಇರೋದಿಲ್ಲ, ಅವರು ಹೈಯರ್ ಎಜುಕೇಷನ್ನಿಗೆ ಅಂತ ಕೆನಡಾಗೆ ಹೋಗಿರ್ತಾರೆ. ಈ ಕಡೆ ಶಾಲಿನಿ ಡಾಕ್ಟರ್ ಫೋನನ್ನು ಅವಾಯ್ಡ್ ಮಾಡ್ತಾರೆ. ಅಷ್ಟೇ ಅಲ್ಲದೆ ಡಾಕ್ಟರ್ನ ಮೀಟ್ ಮಾಡೋದನ್ನು ಸಹ ಮಾಡೋದಿಲ್ಲ ಅವರು. ಹಾಗಾಗಿ ಡೆಲಿವರಿ ಎಲ್ಲ ಆದ ನಂತರ ಸೀತಾಗೆ ನೀನು ಮಗು ಹೆತ್ಕೊಟ್ಟು ಹೋಗಬೇಕಿತ್ತು, ಆದರೆ ಸಾರಿ ಸೀತಾ, ನಾನು ನಿನ್ನ ಮಗು ಜೊತೆ ಆಶ್ರಮಕ್ಕೆ ಕಳಿಸ್ತಾ ಇದ್ದೀನಿ ಅಂತ ಹೇಳಿ, ಆದರೆ ನಮ್ಮ ಕಾಂಟ್ರಾಕ್ಟ್ ಪ್ರಕಾರ ತಾಯಿ ಅಡ್ರೆಸ್ಸನ್ನು ಆ ಮಗುವಿನ ತಂದೆ ತಾಯಿಗೆ, ಮಗುವಿನ ತಂದೆ ತಾಯಿ ಅಡ್ರೆಸ್ಸನ್ನು ತಾಯಿಗೆ ಹೇಳೋ ಹಾಗಿಲ್ಲ. ಆದರೆ ಈ ಕೇಸಲ್ಲಿ ತುಂಬಾ ಒಂದು ತೊಂದರೆಗಳಿರೋದ್ರಿಂದ ನಿನಗೆ ಆ ತೊಂದರೆ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅವರ ಅಡ್ರೆಸ್ಸನ್ನು ನಾನು ನಿನಗೆ ಕೊಡ್ತೀನಿ, ಹಾಗಾಗಿ ನೀನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಈ ಮಗುನ ಕೊಡೋ ಹಾಗಿದ್ದರೆ ಕೊಡ್ಬೋದು ಅಂತ ಹೇಳಿ ಶಾಲಿನಿ ಮತ್ತು ಮೇಘಶ್ಯಾಮ್ ಮನೆ ಅಡ್ರೆಸ್ಸನ್ನು ಡಾಕ್ಟರ್ ಅನಂತಲಕ್ಷ್ಮಿಯವರು ಸೀತಾಗೆ ಕೊಟ್ಟಿರ್ತಾರೆ. ಅದೇ ಪ್ರಕಾರ ಸೀತಾ ತುಂಬ ಸರ್ತಿ ಅವರಿಗೆ ಲೆಟ್ರನ್ನು ಬರೀತಾರೆ. ಹಾಗಾಗಿ ಶಾಲಿನಿ ಮತ್ತು ಮೇಘಶ್ಯಾಮ್ನ ಅಡ್ರೆಸ್ಸು ಸೀತಾಗೆ ಗೊತ್ತಿರ್ಬೋದು, ಅಥವಾ ಸೀತಾಗೆ ನಿಜವಾಗ್ಲೂ ಮೇಘಶ್ಯಾಮ್ ಮತ್ತು ಶಾಲಿನಿಯ ಮಗುನೇ ಈ ಸಿಹಿ ಅನ್ನೋದು ಸಹ ಅವಳಿಗೆ ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ. ಆದರೆ ಅವಳ ಅಡ್ರೆಸ್ ಮಾತ್ರ ನೆನಪು ಮಾಡಿಕೊಂಡ್ರೆ ಶಾಲಿನಿ ಮೇಘಶ್ಯಾಮ್ನ ಮಗಳು ಸಿಹಿ ಅನ್ನೋದು ನಿಜವಾಗ್ಲೂ ಸೀತಾಗೆ ಖಂಡಿತ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಕಡೆ ಇನ್ನೊಂದು ಕಡೆ ಭಾರ್ಗವಿ ಮತ್ತು ವಿಶ್ವ ಅವರು ಮಾತಾಡ್ತಾ ಇರ್ತಾರೆ. ಅಲ್ಲ, ಸೀತಾ ಎಲ್ಲ ನನ್ನ ಹತ್ರ ಹೇಳ್ತಾಳೆ, ಆದರೆ ಸೀತಾಗೆ ಡೆಲಿವರಿ ಮಾಡಿಸಿದ್ದು ಅನಂತಲಕ್ಷ್ಮಿ ಅಂತ ನನ್ನಿಂದ ಯಾಕೆ ಮುಚ್ಚಿಟ್ಲು, ಯಾಕೆ ನನ್ನ ಹತ್ರ ಹೇಳಿಲ್ಲ? ಈ ಕಡೆ ಅನಂತಲಕ್ಷ್ಮಿಯವರು ನನ್ನ ಕ್ಲೋಸ್ ಫ್ರೆಂಡು, ಅವರು ಸಹ ಏನೂ ಹೇಳಿಲ್ವಲ್ಲ ಅಂತ ಹೇಳ್ತಿರ್ತಾರೆ. ಇಬ್ಬರೂ ಹೇಳಿಲ್ಲ ಅಂದರೆ ಭಾರ್ಗು, ಇದ್ರ ಹಿಂದೆ ಏನೋ ಮಿಸ್ಟ್ರಿ ಇದೆ ಅಂತ ವಿಶ್ವ ಅವರು ಭಾರ್ಗವಿಗೆ ಹೇಳ್ತಾರೆ. ಹೌದು ವಿಶ್ವ, ಆ ಮಿಸ್ಟ್ರಿ ಹಿಂದೆಯೇ ನಮ್ಮ ಸೀತಾ ಮಾತೆಯ ಹಿಸ್ಟ್ರಿ ಇದೆ. ಅದೇನಂತ ತಿಳ್ಕೊಂಡ್ರೆ ಸೀತಾ ಮಾತೆಗೆ ಈ ಮನೆಯಲ್ಲಿ ಜಾಗ ಇರಲ್ಲ, ಜಾಗ ಇರಲ್ಲ ಅನ್ನೋದಕ್ಕಿಂತ ಅವಳೇ ಈ ಮನೆ ಬಿಟ್ಟು ಹೋಗ್ತಾಳೆ ಅಂತ ಇಬ್ಬರು ಮಾತಾಡ್ತಾ ಇರ್ತಾರೆ. ಭಾರ್ಗು ಏನು ನಿನ್ನ ತಲೆ ಅಂತ ಹೇಳಿ ಹಾಗೆ ಮಾತಾಡ್ತಾ ಸೀತಾಳ ಒಂದು ಮಗುವಿನ ಬಗ್ಗೆ ತಿಳ್ಕೊಳ್ಳುವಂಥ ಕುತೂಹಲ ಭಾರ್ಗವಿ ಮತ್ತು ವಿಶ್ವನಿಗೆ ಇನ್ನೂ ಹೋಗಿಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಕಡೆ ರಾಮ್ ಮತ್ತು ಸೀತಾ ಸಿಹಿ ಮಲ್ಕೊಳ್ಳೋಕ್ಕಂತ ರೂಮಿಗೆ ಬರ್ತಾರೆ. ಆದರೆ ಅಷ್ಟಕ್ಕಿಂತ ಮುಂಚೆ ರಾಮ್ ಮತ್ತು ಸಿಹಿ ಇಬ್ಬರೂ ಕೂತ್ಕೊಂಡು ಹಾಗೆ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಸಿಹಿ ಕೈ ಮುಕ್ಕೊಂಡು ದೇವರಿಗೆ ಪ್ರೇಯರ್ ಮಾಡ್ತಾ ಇರ್ತಾಳೆ. ಏನು ಸಿಹಿ, ಇಷ್ಟೊತ್ತಲ್ಲಿ ಏನು ಪ್ರಾರ್ಥನೆ ಮಾಡ್ಕೊಳ್ತಿದ್ಯಾ, ಮತ್ತೆ ಶುರು ಹಚ್ಚಿದ್ಯಾ ನೀನು ತಮ್ಮ ಬೇಕು ಅನ್ನೋ ನಪನ ಅಂತ ಹೇಳ್ತಾರೆ. ಇಲ್ಲ ಸೀತಮ್ಮ, ಡಿಯರ್ ಡಾಟ್ ಅಂಕಲಿಗೆ ಮತ್ತು ಶಾಲಿನಿ ಆಂಟಿಗೆ ಅವ್ರ ಮಗು ಎಲ್ಲೇ ಇದ್ದರೂ ಬೇಗ ಸಿಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡೆ. ಈಗ ನಾನೇ ನೋಡಿ ನಿಮ್ಮನ್ನು ಬಿಟ್ಟು ಬೋರ್ಡಿಂಗ್ ಸ್ಕೂಲಲ್ಲಿ ಇರೋಕ್ಕಾಗಲಿಲ್ಲ, ಬಂದುಬಿಟ್ಟೆ. ಹಾಗೆ ಅವ್ರ ಮಗುಗೂ ಸಹ ಅವ್ರನ್ನ ಬಿಟ್ಟು ಇರೋಕ್ಕಾಗ್ತಿಲ್ವೋ ಏನೋ. ಈ ಕಡೆ ಶಾಲಿನಿ ಆಂಟಿ ಮತ್ತು ಡಾಕ್ಟರ್ ಅಂಕಲ್ ಎಷ್ಟು ಕಷ್ಟಪಡ್ತಿದ್ದಾರೆ, ಹಾಗಾಗಿ ಅವ್ರಿಗೆ ಬೇಗ ಮಗು ಸಿಗಲಿ ಅಂತ ನಾನು ದೇವ್ರ ಹತ್ರ ಕೇಳಿಕೊಂಡೆ ಅಂತ ಸಿಹಿ ಹೇಳ್ತಾಳೆ. ಅಷ್ಟರಲ್ಲಿ ಆಯಿತು ಆಯಿತು, ಟೈಮ್ ಆಯಿತು, ನೀನು ಮಲ್ಕೋ ಅಂತ ಹೇಳ್ತಾರೆ. ಆಗ ಸಿಹಿ ಮಲ್ಕೊಳ್ತಾರೆ. ಹಾಗೆ ರಾಮ್ ಮತ್ತು ಸೀತಾ ಇಬ್ಬರು ಮಾತಾಡ್ತಿರ್ತಾರೆ. ಸೀತಾ, ನೀವು ಶಾಲಿನಿ ಹತ್ರ ಮಾತಾಡಿ, ಅವ್ರು ಸ್ವಲ್ಪ ಓಪನ್ ಅಪ್ ಆಗ್ಬೋದೇನೋ, ಸಂಕೋಚ ಪಡ್ತಾ ಇದ್ದಾರೆ ಅಂತ ರಾಮ್ ಹೇಳ್ತಾರೆ. ಆಯಿತು ರಾಮ್, ನಾನು ಮಾತಾಡ್ತೀನಿ, ಆದರೆ ಎಲ್ಲಿ ಮಗು ಎಲ್ಲಿದೆ ಹೆಂಗಿದೆ ಅನ್ನೋದೇ ಗೊತ್ತಿಲ್ಲ, ನೀವು ಹುಡುಕೊಡ್ತೀನಿ ಅಂತ ಮಾತು ಕೊಟ್ಬಿಟ್ಟಿದ್ದೀರಾ ಅಂತ ಹೇಳ್ತಾರೆ. ನಮ್ಮನ್ನು ಬಿಟ್ಟರೆ ಶ್ಯಾಮ್ಗೆ ಇವರಲ್ಲಿ ಯಾರೂ ಇಲ್ಲ ಸೀತಾ, ಹಾಗಾಗಿ ನಾನು ಆ ಮಗು ಎಲ್ಲೇ ಇದ್ದರೂ ಹುಡುಕ್ಲೇಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅಲ್ಲ ರಾಮ್, ನನಗೆ ಇಲ್ಲಿ ಒಂದು ಯೋಚನೆ ಆಗ್ತಾಯಿದೆ, ಏನಂತಂದರೆ ಪಾಪ ಆ ತಾಯಿ ಬಗ್ಗೆನೂ ನಾವು ವಿಚಾರ ಮಾಡಬೇಕಲ್ಲ. ಇಷ್ಟು ದಿನ ಆ ತಾಯಿ ಸಿಚುವೇಶನ್ ಹೇಗಿದೆಯೋ ಏನಿದೆಯೋ, ಇಷ್ಟು ದಿನ ಆ ಮಗುನ ಸಾಕಿ ಈಗ ಕೊಡಂದರೆ ಹೇಗೆ ಕೊಡ್ತಾರೆ ರಾಮ್ ಅಂತ ಹೇಳ್ತಾರೆ. ಅದೆಲ್ಲ ನಂಗೆ ಗೊತ್ತಿಲ್ಲ ಸೀತಾ, ಆದರೆ ಶ್ಯಾಮ್ಗೆ ನಾನು ಹೆಲ್ಪ್ ಮಾಡಬೇಕು, ಎಲ್ಲೇ ಇದ್ದರೂ ಆ ಮಗುನ ಶ್ಯಾಮ್ ಹತ್ರ ನಾನು ಸೇರಿಸೇ ಸೇರಿಸ್ತೀನಿ ಅಂತ ರಾಮ್ ಗಟ್ಟಿಯಾಗಿ ನಿರ್ಧಾರ ಮಾಡಿದ್ದಾರೆ. ಈ ಕಡೆ ಸೀತಾಗೆ ಈಗ ಮೇಘಶ್ಯಾಮ್ ಮತ್ತು ಶಾಲಿನಿ ಅವ್ರ ಮಗುನ ಹುಡ್ಕೊಂಡು ಹೋದ ಹಾಗೆ ಸಿಹಿ ಅಪ್ಪ ಅಮ್ಮ ಇವಳನ್ನ ಹುಡ್ಕೊಂಡು ಬಂದರೆ ನಾನೇನು ಮಾಡೋದು, ಆ ರೀತಿ ಯಾರೂ ಬರೋದಿಲ್ಲ ಬಿಡು, ಯಾಕಂತಂದರೆ ಸಿಹಿನ ಹುಟ್ಟಿದಾಗಲೇ ಯಾರೂ ತೊಗೊಂಡೋಗಿಲ್ಲ, ಈಗ ಬಂದು ಕೇಳಿದರೆ ನಾನು ಅವ್ರಿಗೆ ಕೊಟ್ಬಿಡ್ತೀನ, ಸಿಹಿ ಯಾವತ್ತಿದ್ರೂ ನನ್ನ ಮಗಳೇ, ಅವಳನ್ನ ನಾನು ಯಾರಿಗೂ ಯಾವತ್ತೂ ಬಿಟ್ಕೊಡೋದಿಲ್ಲ, ರಾಮ್ ಯಾವತ್ತಿದ್ರೂ ನನ್ನ ಗಂಡನೇ, ನಾನು ರಾಮ್ ಸಿಹಿನ ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ ಅನ್ನುವ ದೃಢ ನಿರ್ಧಾರವನ್ನು ಸೀತಾ ಆಗಲೇ ಮಾಡಾಗಿದೆ ಸ್ನೇಹಿತರೆ. ಈ ಕಡೆ ಭಾರ್ಗವಿ ಮತ್ತು ವಿಶ್ವನಿಗೆ ಸೀತಾ ಗರ್ಭದ ಮೇಲೆ ಒಂದು ಕಣ್ಣಿಟ್ಟಾಗಿದೆ. ಆ ಕಡೆ ರುದ್ರ ಪ್ರತಾಪ್ ಸಹ ಸೀತಾ ಗಂಡ ಯಾರು ಅನ್ನೋದನ್ನು ಹುಡುಕ್ತಿದ್ದಾರೆ. ಹೀಗಾಗಿ ಈ ಒಂದು ಧಾರಾವಾಹಿಯಲ್ಲಿ ನಿಜವಾದ ಅಪ್ಪ ಅಮ್ಮ ಶಾಲಿನಿನೇ ಅನ್ನೋ ಸತ್ಯ ಸಿಹಿಗೆ ಗೊತ್ತಾದರೆ ಸಿಹಿ ರಾಮ್ ಮತ್ತು ಸೀತಾನ ಬಿಟ್ಟೋಗ್ತಾಳ, ಅಥವಾ ಸೀತಾ ಸಿಹಿಯನ್ನು ಶಾಲಿನಿ ಮತ್ತು ಶ್ಯಾಮ್ಗೆ ಕೊಟ್ಬಿಡ್ತಾಳ. ಈ ಕಡೆ ರಾಮ್ ನಿಜವಾದ ತಂದೆ ತಾಯಿ ಶಾಲಿನಿ ಮಗುನೇ ಈ ಸಿಹಿ, ಈ ಸಿಹಿಗೆ ಬಾಡಿಗೆ ತಾಯಿ ಸೀತಾ ಅನ್ನೋ ಸತ್ಯ ಎಲ್ಲ ರಾಮ್ಗೆ ಗೊತ್ತಾದರೆ ಸೀತಾ ಮತ್ತು ರಾಮ್ ಸಂಬಂಧ ಮೊದಲಿನ ಹಾಗೆ ಮುಂದುವರಿಯುತ್ತಾ? ಈ ಧಾರಾವಾಹಿ ಯಾವ ತಿರುವುಗಳೊಂದಿಗೆ ಮುಂದೆ ಸಾಗುತ್ತೆ ಅನ್ನೋದನ್ನು ನಾನು ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆ ಎಲ್ಲ ಮಾಹಿತಿ ನಿಮಗೆ ತಿಳ್ಕೊಳ್ಬೇಕನ್ನೋ ಆಸಕ್ತಿ ಇದ್ದರೆ ನೀವು ಮಾಡಬೇಕಾಗಿದ್ದಿಷ್ಟೇ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋ ಒಂದಿಗೆ ಮತ್ತೆ ಸಿಗೋಣ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.